ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about opposite words, ವಿರುದ್ಧಾರ್ಥಕ ಪದಗಳು. Opposite words, character which is adding a. Some of the cases we have to add in the opposite word a a characters only. So today's class will discuss about what are that words. We'll discuss about today's class. Okay, a character only adding in the opposite word. ವಿರುದ್ಧಾರ್ಥಕ ಪದಗಳಲ್ಲಿ ಕೆಲವು ಶಬ್ದಗಳಿಗೆ ನಾವು ಆ ಅನ್ನುವ ಕ್ಯಾರೆಕ್ಟರ್ ಅನ್ನು ಮಾತ್ರ, ಅಕ್ಷರವನ್ನು ಮಾತ್ರ ಆ್ಯಡ್ ಮಾಡ್ತೇವೆ. ಅಂತ ವರ್ಡ್ಸ್ಗಳು ಯಾವುದೆಲ್ಲ ಅಂತ ಇವತ್ತಿನ ತರಗತಿಯಲ್ಲಿ ನಾವು ನೋಡುವ. Opposite words a is adding some of the cases. So ವಿರುದ್ಧಾರ್ಥಕ ಪದಗಳು, ವಿರುದ್ಧ ಪದಗಳು ಆರ್ ವಿರುದ್ಧಾರ್ಥಕ ಪದಗಳು ನೋಡಿ. ಫಸ್ಟ್ ವರ್ಡ್ is ನ್ಯಾಯ, ಅನ್ಯಾಯ. ನ್ಯಾಯ ಅಂದ್ರೆ ಜಸ್ಟಿಸ್, ಇಂಜಸ್ಟಿಸ್. ಸೆಕೆಂಡ್ ಒನ್ ಪರಿಮಿತ. ಇದು ಇಂಪಾರ್ಟೆಂಟ್ ವರ್ಡ್ಸ್ಗಳು. ಪರಿಮಿತ, ಇಲ್ಲಿ ಅಪರಿಮಿತ. ಪರಿಮಿತ ಮೀನ್ಸ್ ಲಿಮಿಟೆಡ್, ಅಪರಿಮಿತ means unlimited. So the third one is Pavitra, ಅಪವಿತ್ರ. Pavitra means holy, ಅಪವಿತ್ರ means not holy. Okay. Fourth one ಸಮಾನ, ಸಮಾನ, ಅಸಮಾನ. ಸಮಾನ ಅಂದ್ರೆ ಈಕ್ವಲ್, ಸಮಾನ ಮೀನ್ಸ್ ಈಕ್ವಲ್, ಅಸಮಾನ ಮೀನ್ಸ್ ಅನ್ಈಕ್ವಲ್. ಫಿಫ್ತ್ ವರ್ಡ್ is ಸ್ವರ, ಅಪಸ್ವರ. ಸ್ವರ, ಅಪಸ್ವರ. ಇಲ್ಲಿ ಪಾವನ ಆ್ಯಡ್ ಮಾಡಬೇಕಾಗ್ತದೆ. ಸ್ವರ, ಅಪಸ್ವರ. Tune or tone, untune. ನ್ಯಾಯ, ಅನ್ಯಾಯ, ಪರಿಮಿತ, ಅಪರಿಮಿತ, ಪವಿತ್ರ, ಅಪವಿತ್ರ, ಸಮಾನ, ಅಸಮಾನ, ಸ್ವರ, ಅಪಸ್ವರ. Next one, sixth one, ಸತ್ಯ, ಸತ್ಯ, ಅಸತ್ಯ. Truth, lie or untruth. Seventh one, ಲಕ್ಷಣ, ಅವಲಕ್ಷಣ. ಆ ಲಕ್ಷಣ ಅಲ್ಲ, ಅವಲಕ್ಷಣ. Observe properly. ಲಕ್ಷಣ means characteristic, characteristics, characteristic. ಅವಲಕ್ಷಣ means uncharacter or non-characteristics. Non-characteristics. Eighth one is Shakuna, Apashakuna. Apashakuna. Shakuna means omen. Apashakuna means bad omen. So the ninth one is ಆರೋಗ್ಯ. ಇದು ಇಂಪಾರ್ಟೆಂಟ್. ಆರೋಗ್ಯ, ಅನಾರೋಗ್ಯ. ಅನಾರೋಗ್ಯ ನಾ ಆ್ಯಡ್ ಆಗ್ತದೆ. ಆರೋಗ್ಯ, ಅನಾರೋಗ್ಯ. ಇಲ್ಲಿ ಆ ಕ್ಯಾರೆಕ್ಟರ್ ಹೋಗಿ ನಾ ಆ್ಯಡ್ ಆಯಿತು. ಅನಾರೋಗ್ಯ, healthy, unhealthy. Tenth one, ಆಯಾಸ, ಅನಾಯಾಸ. ಆಯಾಸ means like tired, like fatigue, unfatigue. ಸತ್ಯ, ಅಸತ್ಯ, ಲಕ್ಷಣ, ಅವಲಕ್ಷಣ, ಶಕುನ, ಅಪಶಕುನ, ಆರೋಗ್ಯ, ಅನಾರೋಗ್ಯ, ಆಯಾಸ, ಅನಾಯಾಸ. ಸತ್ಯ, ಅಸತ್ಯ, ಟ್ರುತ್, ಅನ್ಟ್ರುತ್, ಲಕ್ಷಣ, ಅವಲಕ್ಷಣ, ಶಕುನ, ಅಪಶಕುನ, ಆರೋಗ್ಯ, ಅನಾರೋಗ್ಯ, ಆಯಾಸ, ಅನಾಯಾಸ.
So the eleventh one is ಸಹಜ. ಸಹಜ, ಅಸಹಜ. ಅಸಹಜ. ಸಹಜ means natural, natural, abnormal or unnatural, artificial like that, unnatural. Second one, ಪರಿಚಿತ, ಅಪರಿಚಿತ. ಪರಿಚಿತ means familiar, stranger. Okay, familiar, strange, stranger, aparichita. If you know someone, so this word called parichita. If you doesn't know someone, if you know, if you are not knowing uh, some person, aparichita. Okay. So the thirteenth one, ನಂಬಿಕೆ, ಅಪನಂಬಿಕೆ. Okay, not ಆನಂಬಿಕೆ, ಅಪನಂಬಿಕೆ. ಅಪನಂಬಿಕೆ, ನಂಬಿಕೆ, ಅಪನಂಬಿಕೆ. Truth, distruth. Truth, sorry, trust. Okay, trust, distrust. Fourteenth one, ನಾಗರಿಕ, ಅನಾಗರಿಕ. ನಾಗರಿಕ, ಅನಾಗರಿಕ. ನಾಗರಿಕ means civilized, uncivilized, uncivilized, ಅನಾಗರಿಕ, uncivilized. Fifteenth one, ಸಮಾಧಾನ, ಅಸಮಾಧಾನ. ಸಮಾಧಾನ means like okay, okay, I am okay, like that. ಅಸಮಾಧಾನ means not okay, like that. ಅಸ ಅಸಮಾಧಾನ. ಸಮಾಧಾನ, ಅಸಮಾಧಾನ. Satisfaction like dissatisfaction, dissatisfaction. Satisfaction, dissatisfaction. ಸಹಜ, ಅಸಹಜ, ಪರಿಚಿತ, ಅಪರಿಚಿತ, ನಂಬಿಕೆ, ಅಪನಂಬಿಕೆ, ನಾಗರಿಕ, ಅನಾಗರಿಕ, ಸಮಾಧಾನ, ಅಸಮಾಧಾನ. Next one is next one.
ಗೌರವ, ಅಗೌರವ. Respect, respect, disrespect. Seventeenth one, ಅಗತ್ಯ, ಅನಗತ್ಯ. ಅಗತ್ಯ means necessary, necessary, unnecessary, unnecessary. Eighteenth one, ಶಾಂತಿ, ಅಶಾಂತಿ. ಶಾಂತಿ means peace, unrest. Nineteenth one, ಜ್ಞಾನ, ಅಜ್ಞಾನ. ಜ್ಞಾನ, ಅಜ್ಞಾನ. ಜ್ಞಾನ means knowledge, unknowledge. Last one, ತೃಪ್ತಿ, ಅತೃಪ್ತಿ. ತೃಪ್ತಿ, ಅತೃಪ್ತಿ. Again, ತೃಪ್ತಿ means like satisfaction, it's okay, like that. Satisfied, satisfied, unsatisfied, ಅತೃಪ್ತಿ, ಅನ್ಸ್ಯಾಟಿಸ್ಫೈಡ್. ಗೌರವ, ಅಗೌರವ, ಅಗತ್ಯ, ಅನಗತ್ಯ, ಶಾಂತಿ, ಅಶಾಂತಿ, ಜ್ಞಾನ, ಅಜ್ಞಾನ, ತೃಪ್ತಿ, ಅತೃಪ್ತಿ. ಇದಿಷ್ಟು ಆ ಅಂದರೆ ಕ್ಯಾರೆಕ್ಟರ್ಗಳನ್ನು ನಾವು ಆಪೋಸಿಟ್ ವರ್ಡ್ಗೆ ಆ್ಯಡ್ ಮಾಡುವಂಥದ್ದು. ಕೆಲವು ನಾವು ವರ್ಡ್ಸ್ಗಳಿಗೆ ಬರೀ ಆ ಕ್ಯಾರೆಕ್ಟರ್ಗಳನ್ನು ಆ್ಯಡ್ ಮಾಡಬೇಕಾಗ್ತದೆ ಮಾಡಬೇಕಾಗ್ತದೆ. ಇನ್ನೂ ಹೆಚ್ಚಿನ ವರ್ಡ್ಸ್ಗಳಿದೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.